ಮುಂದೆ ಮುಂದೆ ಹೋಗಿ ಗಾಡಿ.
ಮುಂದೆ ಮುಂದೆ ಹೋಗು, ಮುಂದೆ ಹೋಗು.
ಏ ಮಂಜುನಾಥ್, ನೀನೇ ಯಾಮಾರ್ಬಿಡೋದೇನಪ್ಪ CPR ಮಾಡಿದ್ರು ಅಂತ ಹೇಳಿದ್ರೆ.
ಅಲ್ಲೇ ಇಟ್ಟಿದ್ರು ಮೇಡಮ್, ಸಿಗ್ನೇಚರ್ ಇಟ್ಕೊಂಡು ಹೋಗ್ತಿದ್ರು.
ಏನ್ ಅರೇಂಜ್ಮೆಂಟ್!
ಇನ್ನು ನೋಡಿ, ಇನ್ನು ಫುಲ್ಲು.
ಹೆಂಗಿದ್ರೆ ಒಳಗಡೆ ಮ್ಯಾನೇಜ್ಮೆಂಟ್. ನಾನೇನಂದೆ, ಅದೇ ಇವಾಗ ಹೇಳ್ತೀರಾ?
ನವೀನ್, ಮುಂದೆ ಬನ್ನಿ. ಸರ್, ಮೀಡಿಯಾ ಬಂದಿಲ್ಲ ಇನ್ನು.
ಸರ್, ಆ ಕಡೆ ಆ ಕಡೆ.
ಇಲ್ಲ, ಫಸ್ಟ್ ಇದನ್ನ ಇದು ಮಾಡಲಿ.
ಒಂದು ನಿಮಿಷ.
ಬನ್ನಿ. ಎಲ್ಲರೂ ಬಂದಾಯ್ತಾ?
ಏನು ಸರ್, ಬೇರೆ ಕಡೆ ಎಲ್ಲ ಬೋರ್ಡ್ ಹಾಕಿದ್ರೆ ಒಬ್ರು ಮೈನಸ್ ಆಗಿರ್ತಾರೆ ಸರ್. ಕರೆಕ್ಟಾಗಿ ಎಷ್ಟು ಜನ ಹೆಸರು ಹಾಕಿದ್ರು ಅಷ್ಟು ಜನ ಹಾಕೊಂಡಿದ್ದಾರೆ.
ಮನೋಹರ್ ಕರೆದ್ರೆ ಎಲ್ಲರೂ ಬರ್ತಾರೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ. ಏ ಅಮೀನ್, ಮಿಕ್ಸ್ ಹಾಕ್ರಾ.
ಸರ್, ಬನ್ನಿ. ಇದು ನಿಮ್ ಶೆಡ್ ಇದು.
ಅಮೀನ್.
ಟ್ರಾನ್ಸ್ಫಾರ್ಮರ್ ರಿಪೇರಿ ಇದು.
ಆಯ್ತಾ?
ಈ ಕಡೆ, ಈ ಕಡೆ.
ನೋಡಿ,
ಇದು ಸರ್ ರಿಪೇರಿ ಇದೆ ಆ ಕಡೆ ಫ್ಯಾಬ್ರಿಕೇಶನ್.
ಲಾಸ್ಟ್ ಟೈಮ್ ಬಂದಾಗ ನಾನು ಹೇಳಿದೆ, ಎಲ್ಲ ಸರಿಯಾಗಿ ಮಾಡಿ.
ಅದಕ್ಕೆ ಸಾಹೇಬರ್ದು ನೋಟ್ ಬಂದಾಗ ಎಲ್ಲ.
ವೆರಿ ಗುಡ್ ಆಸ್ಪೆಕ್ಟ್.
ಎರಡು ಮಾತ್ರ ಚೆನ್ನಾಗಿ ಮಾಡಿ ವಾಲಿಗೆ.
ಅಂತ ಹೇಳಿದ್ರೆ ನೆಕ್ಸ್ಟ್ ಬರೋದು ಖಂಡಿತ ಮಾಡ್ಕೊಡ್ತೀವಿ. ಇದು ಒಂದು ಇದು ಮಾಡ್ತಾರೆ 25 60.
ನಾವೇ ಇದು ಮಾಡಿ
ಇನ್ನೊಂದು ಹೇಳೋಣ, ಈಗ ಗುಜರಾತ್ನಲ್ಲಿ ಅದು special transformer, special design transformer for our industrial.
ಹೇಳಿ ಸರ್.
ಅದು ನೀವು ಅವ್ರ ಕಡೆಯಿಂದ ಡಿಸೈನ್ ತಗೊಂಡು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು.
ಸರ್.
They have a requirement.
Actually scope ತುಂಬಾ ಇದೆ sir.
ಅದೇ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಾ ಇದ್ದಾರೆ. ಅದು ಐಡಲ್ ಕಮ್ಮಿ
ಇಲ್ಲ,
ಸಾಹೇಬ್ರು ಕವಿತಾ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಟಿಕೆಟ್ ಕೊಟ್ರೆ ನಾವೇ ಮಾಡ್ತೀವಿ ಸರ್. ಕವಿತಾ
ನಿಮಗೆ ಈಗ ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ. ಕರೆಕ್ಟ್ ಆಗಿ ತೋರಿಸಿ, ಕ್ವಾಲಿಟಿ ಮಾಡಿಕೊಡಿ, ಟೈಮಿಂಗ್ ಮಾಡಿಕೊಡಿ, ಎಲ್ಲ ಮಾಡಿಕೊಡಿ.
ಅದಕ್ಕೆ ಸರ್ ನೀವು ನೆಕ್ಸ್ಟ್ ಡೇಟ್ ಕೊಡ್ತೀರಿ
ನೀವು ಟ್ಯಾಕ್ಸ್ ಇಂಪ್ರೂವ್ ಮಾಡಬೇಕು, ನೀವು ಇದು ಮಾಡಬೇಕು. ಈಗ 1500 ಆರ್ಡರ್ ತಗೊಂಡು 1400 ಕೊಟ್ಟೆ ಅಂತ ಹೇಳಿದ್ರೆ ನಿಮಗೆ ಹೆಂಗೆ 1000 ಮತ್ತೆ ಜಾಸ್ತಿ ಹೋಗ್ತದೆ.
100%. ಇಲ್ಲ ಇಲ್ಲ ಸರ್, ಅದು ಇನ್ ಟೈಮ್ PO ಬರ್ಬೇಕು ನಮ್ದು.
ಸರ್, ಒಂದು ನಿಮಿಷ.
ಸರ್ ಇಲ್ಲಿ ಒಂದು ಇದೆ ಸರ್. ಇವಾಗ ಈ ಕಡೆ ಎಲ್ಲ ಫ್ಯಾಬ್ರಿಕೇಶನ್ ಇದು ಮಾಡ್ತಾ ಇದ್ದೀವಿ ಸರ್. ಫ್ಯಾಬ್ರಿಕೇಶನ್ ಇದು ಮಾಡಿ ಪ್ಯಾನಲ್ ಫ್ಯಾಬ್ರಿಕೇಶನ್ ಎಲ್ಲ ಇದು ಮಾಡ್ತೀವಿ. ಇಲ್ಲಿಂದ ಇದು ಫುಲ್ಲು ರಿಟರ್ನ್ ಇರುತ್ತೆ ಸರ್. ಎಂಟೈರ್ ಎಲ್ಲ ವೈಟ್ ಟ್ಯಾಪಿಂಗ್ ಮಾಡ್ತಾರೆ. ಒಂದು 5,000 ರಿಂದ 10,000 ಇದು ಎಲ್ಲ ಫುಲ್ ವೈಟ್ ಟ್ಯಾಪಿಂಗ್ ಇದು ಮಾಡ್ತಾರೆ.
ಆಯ್ತು,
ನೆಕ್ಸ್ಟ್ ಬರೋಷ್ಟೊತ್ತಿಗೆ ಇಲ್ಲಿ ಇನಾಗ್ರೇಷನ್, ಆ ಕಡೆ ಫ್ಯಾಬ್ರಿಕೇಶನ್, ಆಮೇಲೆ ಯೂನಿಟ್ 2 ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಓಕೆ, ಯಾರು ಕೇಳಿದಾಗ ಹೇಳ್ಬಿಡಿ ಈಗಲೇ.
ಬನ್ನಿ, ಇಲ್ಲಿ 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 ಬನ್ನಿ ಸರ್. ಬರೋಷ್ಟು ನೆಕ್ಸ್ಟ್ ಬಾಸ್ಕೋಟ್ ಇದು ಮಾಡಿಸ್ತೀವಿ. ಆಯ್ತಾಯ್ತು. ಅದಕ್ಕೆ
ಅಲ್ಲಿ
ಅದಕ್ಕೆ ನೆಕ್ಸ್ಟ್ ಸಾಹೇಬ್ರು ಬಾಸ್ಕೋ ಇಂದ ನಂಬರ್ 1 ಮಾಡ್ತೀವಿ ಅಂತ ಹೇಳಿದ್ವಿ ಸರ್.
ಅರುಣ್ ಭಾಯ್, ಡ್ರೋನ್
ಒಂದು ನಿಮಿಷ.
ಆ ಡ್ರೋನ್ ಆಫ್ ಮಾಡಿ ಅಣ್ಣ. ಸರ್ ಹೇಳಿ ಸರ್, ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ್ದೀರಿ. ಆರ್ಥಿಕ ಇಲಾಖೆ ಒಂದು ನಿರ್ದೇಶನಗಳು ಕೊಟ್ಟಿದೆ ಎಲ್ಲ ಇಲಾಖೆಗಳಿಗೆ. ಜುಲೈ 31ರ ಒಳಗೆ ನಷ್ಟದಲ್ಲಿರ್ತಕ್ಕಂಥ ನಿಗಮಗಳನ್ನ ಇಲಾಖೆ ಒಳಗೆ ವಿಲೀನ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ಇದೆ. ಸೊ ಈಗ ಈ ಕಂಪ್ನಿಗಳು ಯಾವ ಪರಿಸ್ಥಿತಿಯಲ್ಲಿ ಇದ್ದಾವೆ?
ಈ ಎರಡು ಕಂಪನಿ ಇದೆ, ಅದು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಮೋಸ್ಟ್ಲಿ ನಮ್ಮ ಡಿಪಾರ್ಟ್ಮೆಂಟ್ಗಳಿಗೆ ಸಪ್ಲೈ ಮಾಡ್ತಿದ್ದಾರೆ. ನಮಗೆ ಅದು ಎಸೆನ್ಷಿಯಲಿ ಬೇಕಾಗಿದೆ. ಅದರಿಂದ ಇವ್ರ ಕೆಲಸ ಇವ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅದು ವಿಲೀನಗೊಳಿಸುವ ಅವಶ್ಯಕತೆ ಇದೆ.
ಅದಕ್ಕೆ ನಾವು ಅವ್ರಿಗೆ ಹೇಳ್ತೀವಿ.
ಓಕೆ, ಈ ಪ್ರಗತಿ ಪರಿಶೀಲನೆ ಮಾಡಿದಿರಿ ಸರ್, ಏನೇನು ಗಮನ?
ಪ್ರಗತಿ ಪರಿಶೀಲನೆ ಅಲ್ಲ, ನಮಗೇನಾಗಿದ್ರು ನಾವು ACS Pankaj Pandey ಅವರು, KPTC Shivashankar ಅವರು ಬೆಸ್ಕಾಮು, ಮತ್ತು ಪದ್ಮಾವತಿ ಅವರು MD, ಚೇರ್ಮನ್ರು ಎಲ್ಲದಕ್ಕಿಂತ ಮುಖ್ಯ.
ಹ್ಞೂ
ನಮಗೇನಂದ್ರೆ ಬಿಟ್ರೆ ಫುಲ್ ಕೆಪಾಸಿಟಿ ಕೆಲಸ ಅದು. ಅದಕ್ಕೆ ಏನು ಬೇಕು ಅವರಿಗೆ, ಅವ್ರಿಗೆ ಆರ್ಡ್ರ್ ಬೇಕಾದ್ರೆ ಆರ್ಡ್ರು, ಮತ್ತು ದುಡ್ಡು ಪ್ರಾಬ್ಲಮ್ ಹೆಂಗಿದೆ ಅಂತ ಅದು ಇದನ್ನು ಮಾಡಲಿಕ್ಕೆ. ಪ್ರಗತಿ ಪರಿಶೀಲನೆ ಅಂತ ಹೇಳ್ಬಿಟ್ರೆ ಅದು ಬೇರೆ.
ಹ್ಞೂ ಹ್ಞೂ
ಈಗ ಇದು ಫ್ಯಾಕ್ಟ್ರಿ ಪ್ರೊಡಕ್ಷನ್ ಆದರೆ ತಾನೇ ಎಲ್ಲ ಮಾಡೋದು. ಬಟ್ ಒಳ್ಳೆ ಕೆಲಸ ಮಾಡಿದ್ರು. ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಸತಿ ತುಂಬ ಕೆಲಸ ಮಾಡಿದ್ದಾರೆ. ಅಪ್ರಿಷಿಯೇಟ್ ಮಾಡ್ತಾ ಇದ್ದರೆ ಮಾಡ್ತಾರೆ.
ಹೊಸದಾಗಿ ಏನಾದ್ರು ಆರ್ಡರ್ಸ್ ಕೊಟ್ಟಿದ್ದೀರಾ ಸರ್? ಎಷ್ಟು ಬೇಕು ಏನೇನು?
ಕೊಟ್ಟಿದ್ದು ಕೊಟ್ಟರು. ಅವ್ರಿಗೆ ಎಷ್ಟು ಬೇಕು ಅಂದ್ರೆ ಅಷ್ಟು ಆರ್ಡ್ರ್ ಕೊಡ್ತೀವಿ. 100
ಇಲ್ಲ, ನಿಮಗೆ ಎಷ್ಟು ನೀಡಿದೆ ಸರ್ ಇಂಧನ ಇಲಾಖೆ? ಹೊಸ ಟ್ರಾನ್ಸ್ಫಾರ್ಮರ್ಸ್ ಇರ್ಬೋದು, ರಿಪೇರಿ.
ನೋಡಿ, ನಮಗೆ ನೀಡಿಗೆ ಅಂತ ಹೇಳ್ಬಿಟ್ಟು ಇವ್ರ ಕೆಪಾಸಿಟಿ ನೋಡ್ಬೇಕು. ಇವ್ರ ಕೆಪಾಸಿಟಿ ಎಷ್ಟು ಬರ್ತದೆ ಅಷ್ಟು ಆರ್ಡ್ರ್ ಕೊಡ್ತೀವಿ.
ಉತ್ಪಾದನೆ ಹೇಗಿದೆ ಸರ್ ಇಲ್ಲಿ?
ಮತ್ತು ಚೆನ್ನಾಗಿ ಮಾಡ್ತಾರೆ. ಒಳ್ಳೆ ಒಂದು ಇದು ಒಳ್ಳೆ ಫ್ಯಾಕ್ಟ್ರಿ ಮಾಡ್ತಾರೆ.
ಸರ್, ಈಗ 2 ವರ್ಷದ ಹಿನ್ನೆಲೆಯಲ್ಲಿ ಒಂದು ಚಾರ್ಜ್ ಶೀಟ್ ರಿಲೀಸ್ ಮಾಡಿದ್ರು ಬಿಜೆಪಿ ಅವರು.
ನೋಡಿ,
ಈಗ ಅದ್ರ ವಿರುದ್ಧ ಈಗ ಕಾನೂನು ಹೋರಾಟಕ್ಕೆ ಸರ್ಕಾರ ಅಧಿಕೃತವಾಗಿ ಆದೇಶ ಮಾಡಿತ್ತೆ. ಈಗ ಪೊಲಿಟಿಕಲಿ ಆರೋಪ
ಅದಕ್ಕೆ ನಾನು ಬರಲಿಲ್ಲ ಅಲ್ಲ, ನಾನು ಬಂದಿದ್ದು MEA ಇದು ವಿಚಾರದಲ್ಲಿ ಹೆಂಗೆ ಇದೆ ಅಂತ ಇಟ್ಟು ಅದಕ್ಕೆ ಸಂಬಂಧಪಟ್ಟವರು ಇದ್ದಾರೆ, ಅವ್ರನ್ನ ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ.
ಅಲ್ಲ
ನನಗೆ ಹೋದ್ರು ಲಾ ಮಿನಿಸ್ಟರ್ ಅಥವಾ ಬೇರೆ ಇವ್ರನ್ನ ಕೇಳಿದ್ರೆ ಹೇಳ್ತಾರೆ.
ಅಲ್ಲ, ಪೊಲಿಟಿಕಲಿ ಆರೋಪಕ್ಕೆ ಕಾನೂನು ಹೋರಾಟ ಮಾಡೋದು ಸರಿಯಾ ಅನ್ನೋ ಪ್ರಶ್ನೆಗಳಿದಾವೆ.
ನೋಡಿ, ಪೊಲಿಟಿಕಲಿ ಆರೋಪ ಅಂತ ಇಟ್ಕೊಂಡ್ಬಿಟ್ರೆ ಈಗ ನಮ್ಮ ಮೇಲೆಲ್ಲ ಆರೋಪ ಒಂದೊಂದು ಮಾಡ್ತಾರೆ.
ಹ್ಮ್.
ನಾವು ನಿಮ್ಮ ಮುಂದ್ಗಡೆ ಹೇಳ್ಬೋದು, ಇನ್ನೊಂದು ಹೇಳ್ಬೋದು, ನ್ಯೂಸ್ ಅವ್ರಿಗೆ ಹೇಳ್ಬೋದು. ಒಂದು ದಿವಸದಲ್ಲಿ ಎರಡು ಲೈನ್ ಹಾಕ್ತಾರೆ. ನಮಗೆ ನಾನು ಅವತ್ತು ನಮ್ಮ PAL ಹೋಗಿದ್ರು ಅಥವಾ ಲೋಕಾಯುಕ್ತ ಹೋಗಿದ್ರು, welcome ಮಾಡಿದೆ. ಅಟ್ಲೀಸ್ಟ್ ನಮಗೊಂದು ಚಾನ್ಸ್ ಫೋರಮ್ ಸಿಗ್ತದೆ, ನಮ್ಮ ಇದನ್ನು ನಾವು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ, ನಾವು ಎಲ್ಲ ಅಂಕಿಅಂಶ ದಾಖಲೆ ಇಟ್ಟು ಮಾತಾಡ್ಬೋದಲ್ಲ, ಅದಕ್ಕೋಸ್ಕರವಾಗಿ ಅದಕ್ಕೆ welcome ಮಾಡಿದೆ ನಾನು. ಅದಕ್ಕೆ ಈಗ ಕೋರ್ಟಲ್ಲಿ ಮಾಡಲಿ ಇನ್ನೊಂದು ಆಗಿದೆ, ಇವ್ರದ್ದು ಆಪಾದನೆ ಏನಾಗಿಬಿಟ್ಟು ಅಲ್ಲಿ ಹೋಗಿ ಸುಮ್ಮನೆ ಹೋಗಿ ಪೇಪರಿಗೆ ಹೇಳಿ ಇನ್ನೊಂದು ನ್ಯೂಸ್ಗೆ ಹೇಳ್ಬಿಟ್ರೆ ಬರೀ ಒಂದು ದಿವಸದಲ್ಲಿ ನ್ಯೂಸ್ ಬರ್ತದೆ ಹೊರತು ಅದಕ್ಕೆ ಒಂದು ಇದು ಬರ್ತದಲ್ಲ, ಒಂದು ಅಂತ್ಯ ಕಾಣಬೇಕಲ್ಲ, ಅದಕ್ಕೆ.
ರಘುವಣ್ಣ, ಅಲ್ಲೊಂದು ಇನಾಗ್ರೇಷನ್ ಕಾರಲ್ಲಿ.
ಕಾರ್ ಇದೆಯಾ?
ಹಾಂ, ಕಾರಿದೆ.
ಎಲ್ಲಿ?
ರಘುವಣ್ಣ ಅಂಕಲ್, ಇಲ್ಲಿ ಇಲ್ಲಿ ಬನ್ನಿ. ಕಳಿಸ್ತೀನಿ ಅಣ್ಣ. ಹ್ಞೂ ಅಣ್ಣ, ಇರೋಣ, ಬರ್ತೀನಿ ಅಣ್ಣ. ಹ್ಞೂ, thank you, thank you ಅಣ್ಣ, thank you.
ಸರ್, ಹೌದು sir.
ಅಣ್ಣ ನಡೀರಣ್ಣ, ಅವ್ರ ಮುಂದೆ ಕ್ಯಾಮ್ರಾ ಇದೆ, ಬನ್ನಿ. ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಸರ್ ಬರ್ರಿ ಸರ್.
ದೀಪಕ್ಕ, ಏ ಮುಂದೆ ಹೋಗ್ಬಿಟ್ರು. ಹಾಂ, ಮುಂದೆ ಹೋಗ್ಬಿಡ್ತೀರಾ? ಮಿನಿಸ್ಟ್ರನ್ನ ನುಗ್ಗಿ. ಏನ್ ಪ್ರಶಾಂತ್ ಸರ್, ಮಿನಿಸ್ಟ್ರನ್ನ ಓವರ್ಟೇಕ್ ತಗೊಂಡು ಹೋಗ್ತಾ ಇದಾರೆ.
ಹೇಳಿ. ಅಲ್ಲ, ಅವ್ರಿಗೆ ಮುನ್ನಿಂದ ಚೆನ್ನಾಗಿ ತಗೊಳಕ್ ಬೇಕಾಗಲ್ಲ.
ಆಯ್ತು ಆಯ್ತು ಆಯ್ತು, ಕರೆಕ್ಟ್ ಕರೆಕ್ಟ್. ನಿಮ್ಮ ಲೆಕ್ಕದಲ್ಲಿ ನಾವು ಹೋಗ್ತಾ ಇದ್ದೀವಿ. ಬೆಸ್ಕಾಂ MD ACS ಹೆಸರಿಗೆಲ್ಲ ಒಂದೊಂದು ಗಿಡ ಇಟ್ಟಿದ್ದಾರೆ ಅಲ್ಲಿ, ಬೋರ್ಡ್ ಗಿಡ.
ಮುಗೀತು ಮುಗೀತು.
ಹಾಂ, ಮುಗೀತು.
ಇದೇನು ಸರ್, ಚಾನಲ್ ಅವ್ರು ಕೊಡ್ಬೇಕಾ ಅಥವಾ ಇಲ್ಲಿ ಫ್ಯಾಕ್ಟ್ರಿ ಕೊಡ್ಬೇಕಾ?
ಫ್ಯಾಕ್ಟ್ರಿ ಅವ್ರದ್ದು, ಅವರು ಯೂಟ್ಯೂಬಲ್ಲಿ. ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಸ್ವಲ್ಪ ಬ್ಯಾಗ್. ಲೈವ್ ಕಟ್ಟಾಕಿ. ಅಮಿ. ಕಟ್.